ನಮಸ್ಕಾರ, ನಾನು ತಿಮ್ಮಕ್ಕ ಎಂ ಹುಣಸೆ, ಯಲ್ಲಾಪುರ ತಾಲೂಕು, ಊರು ಮಲವಳ್ಳಿ. ಇವತ್ತು ನಾನು ಮಾಡುತ್ತಿದ್ದ ಅಡಿಗೆ ತಿನಿಸು ಅಕ್ಕಿಯ ವಡೆ. ಅಕ್ಕಿಯ ವಡೆ ತಯಾರಿಸಲು ನಾನು ತೆಗೆದುಕೊಂಡ ಸಾಮಾನು: ಅಕ್ಕಿ 2 ಕಪ್ಪು, ಅರ್ಧ ಕಪ್ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಚಿಟಿಕೆ ಜೀರಿಗೆ, ಕರಿಯಲು ಬೇಕಾಗುವಷ್ಟು ಎಣ್ಣೆ, ರುಬ್ಬಲು ಸಾಕಾಗುವಷ್ಟು ನೀರು. ಅಕ್ಕಿಯನ್ನು 2 ತಾಸು ಮೊದಲೇ ನೆನೆ ಹಾಕಬೇಕು. ಅಕ್ಕಿಯನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು. ರುಬ್ಬಿದ ಹಿಟ್ಟನ್ನು ಒಲೆಯ ಮೇಲಿಟ್ಟು ಬಿಸಿ ಹದನಾಗಿ ತಟ್ಟುವಂತೆ ಬೇಯಿಸಿಕೊಳ್ಳಬೇಕು. ಚೆನ್ನಾಗಿ ಕಾಸಿ ಬೇಯಿಸಿಕೊಳ್ಳಬೇಕು. ಅಕ್ಕಿಯನ್ನು ಹಿಟ್ಟನ್ನು ಒಲೆಯ ಮೇಲೆ ಬಾಣಲೆಯಲ್ಲಿ ಹಾಕಿ, ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕಾಯಿ ತುರಿ ಸ್ವಲ್ಪ ರುಬ್ಬಿಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ರುಬ್ಕೊಂಡಿದ್ದೇನೆ ಮೊದಲೇ. ಈ ಥರ ಒಲೆ ಮೇಲಿಟ್ಟು ಅದನ್ನು ಈಗ ಸರಿಯಾಗಿ ಬಿಸಿ ಮಾಡಿ ಕಾಯಿಸ್ಕೊಳ್ಬೇಕು. ಚೆನ್ನಾಗಿ ಹೀಗೆ ತಿರುಗುತ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬರುತ್ತೆ. ಈ ಥರ ಗಂಟು ಬರದೆ ಚೆನ್ನಾಗಿ ಹೀಗೆ ನಾದುತ್ತಾ ಇರಬೇಕು. ಆಮೇಲೆ ಈ ಥರ ದಪ್ಪಾಗಿ ಅದು ಉಂಡೆ ಕಟ್ಟೋ ಥರ ಒಂಥರ ಬಾಲ್ ಥರ ಮಾಡಿಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ಹಣಿದು ಬಾಣಲೆಯಲ್ಲಿ ಬಿಡಬೇಕು. ಇದೀಗಾಯಿತು. ಇದು ಆರುವವರೆಗೆ ಎಣ್ಣೆ ಬಿಸಿ ಮಾಡಿಕೊಳ್ಳೋಣ. ನೋಡಿ, ಹಿಟ್ಟು ಈ ಥರ ಬರುತ್ತೆ. ಗಂಟಿಲ್ಲದೆ ಈ ಥರ ಬಂದರೆ ವಡೆ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಈ ಥರ ಆಗಿ ಗಟ್ಟಿ ಹಿಟ್ಟಾದ ನಂತರ ಬಿಸಿ ಆರುವರೆಗೆ ಸ್ವಲ್ಪ ಕಾಯಬೇಕು. ಅದರವರೆಗೆ ಎಣ್ಣೆ ಕಾದ ನಂತರ ಇವಾಗ ಇದು ಆರಿದೆ. ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ, ಈ ಎಲೆ, ಬಾಳೆ ಎಲೆ, ಪೇಪರ್ ಆದರೂ ನಡೀತದೆ. ಈ ಥರ ತೊಟ್ಕೊಂಡು, ಈ ಥರ ತಟ್ಟಿ ಅದನ್ನು ಎಣ್ಣೆಯಲ್ಲಿ ಬಿಟ್ಟರೆ ಚೆನ್ನಾಗಿ ಉಬ್ಬರುತ್ತೆ. ಈ ಥರ ತೊಟ್ಕೊಂಡು, ಚೆನ್ನಾಗಿ ಈ ಥರ ತೊಟ್ಕೊಂಡು ಅದನ್ನು ಎಣ್ಣೆಯಲ್ಲಿ ಬಿಡಬೇಕು. ಈ ಥರ ಎಣ್ಣೆಯಲ್ಲಿ ಬಿಟ್ಟರೆ ಸಾಫ್ಟಾಗಿ ಉಬ್ಬುತ್ತೆ. ಎಣ್ಣೆಯಲ್ಲಿ ಹಾಕಿದ ನಂತರ ಅದನ್ನು ಈ ಥರ ತಿರುಗಿಸ್ತಾ ಇರಬೇಕು. ಈ ಥರ ಮೊಗಚಿದ್ರೆ, ಈ ಥರ ತಟ್ಟಿದರೆ ಈ ಥರ ಉಬ್ಬಿ ಬರುತ್ತೆ. ಎಣ್ಣೆಯಲ್ಲಿ ಮುಳುಗಿ ಈ ಥರ ಉಬ್ಬಿ ಬರುತ್ತೆ. ಆಮೇಲೆ ಕಂದು ಬಣ್ಣ ಬಂದ ನಂತರ ಅದನ್ನು ಈ ಥರ ಸ್ವಲ್ಪ ಕಂದು ಬಣ್ಣ ಬಂದ ನಂತರ ಅದನ್ನು ತೆಕ್ಕೊಳ್ಬೇಕು. ಈ ಥರ ಸ್ವಲ್ಪ ಕಂದು ಬಣ್ಣ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಉಬ್ಬಿ ಬರುತ್ತೆ. ಈ ಥರ ಬಂದು ವಡೆಯನ್ನು, ವಡೆ ಅಂತ ಕರಿತೀವಿ ನಾವು. ಇದು ವಡೆಯನ್ನು ಚಟ್ನಿ ಸಂಗಡ ತಿನ್ನಲಿಕ್ಕೆ, ಯಾರಾದರೂ ಬೀಗರು ಬಂದಾಗ ಅವರಿಗೆ ಮಾಡಿ ಬಡಿಸೋದು ನಮ್ಮ ಕಡೆ ಪದ್ಧತಿ. ಇದು ನೋಡಿ, ಈ ಕಾಯಿ ತುರಿಯಿಂದ ಈಗ ಚಟ್ನಿ ಮಾಡ್ಕೊಳ್ಬೇಕು. ಇದಕ್ಕೆ ಎರಡು ಹಸಿಮೆಣಸು, ಒಂದು ಸಣ್ಣ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿಕೊಂಡು ಆಮೇಲೆ ಈ ಚಟ್ನಿ ಸಂಗಡ ತಿನ್ನಲಿಕ್ಕೆ ಭಾಳ ರುಚಿ. ಇದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಅವಕಾಶ ಕೊಟ್ಟದ್ದಕ್ಕಾಗಿ ಸಪ್ತಸೇವಾ ಸಂಸ್ಥೆಯವರಿಗೆ ಧನ್ಯವಾದಗಳು.